ಹಲೋ ಫ್ರೆಂಡ್ಸ್, ಭಾನುವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವೀಡಿಯೋ ನೋಡೋಣ. ಅದಕ್ಕೂ ಮುಂಚೆ ವೀಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವೀಡಿಯೋ ಒಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಮೀನಂಗೆ ಮತ್ತು ಅವ್ರ ಮನೆಯವರೆಲ್ರಿಗೂ ಕೂಡ ಸಮಾಧಾನ ಮಾಡ್ತಾನೆ. ಏನಾದರೂ ಮಾಡಿ ನಾನು ಸಕ್ಕರೆ ಹತ್ರ ಮಾತಾಡಿ ಆ ಪೊಲೀಸ್ ಸ್ಟೇಷನ್ಗೆ ಮಂಜುನ ಕರ್ಕೊಂಡು ಹೋಗದೆ ಇರೋ ಥರ ನೋಡ್ಕೋತೀನಿ ಅಂತ ಹೇಳ್ತಾನೆ. ಆಗ ಅಳಿಯಂದರೆ ಅದಕ್ಕೆ ನಿಮ್ಮಮ್ಮ ಒಪ್ತಾರಾ? ಒಪ್ಪಲ್ಲ ಅತ್ತೆ, ಒಪ್ಪಲ್ಲ. ಆದರೆ ಏನಾದರೂ ಮಾಡಲೇಬೇಕಲ್ವಾ, ಅದಕ್ಕೆ ಇದನ್ನೆಲ್ಲ ಹೀಗೆ ಬಿಟ್ಬಿಟ್ರೆ, ಇದು ಹೀಗೆ ಮುಂದುವರೆದ್ರೆ ನಾಳೆ ಇವನ ಭವಿಷ್ಯ ಏನಾಗುತ್ತೆ? ಮಾಡಿರೋ ತಪ್ಪಿಗೆ ಅವನು ಪಶ್ಚಾತ್ತಾಪ ಪಡ್ತಾ ಇದ್ದಾನೆ, ಕ್ಷಮೆನೂ ಕೇಳಿದ್ದಾನೆ. ಹಾಗಿದ್ಮೇಲೆ ಆ ದುಡ್ಡನ್ನು ವಾಪಸ್ ಕೊಟ್ಟಿದ್ದೀವಿ ಅಂತ ಅಂದಮೇಲೆ ಕ್ಷಮಿಸೋದು ಅವ್ರ ಗುಣ. ಆದರೆ ಅವ್ರು ಕ್ಷಮಿಸಲ್ಲ. ಹಾಗಂತ ಅದನ್ನೆಲ್ಲ ಹಾಗೆ ಬಿಡೋದಕ್ಕೆ ನಾನು ಇಲ್ಲ, ಇವಾಗ ಹೋಗಿ ನಾನು ಅವ್ರ ಹತ್ರ ಮಾತಾಡ್ತೀನಿ ಅಂತ ಹೇಳಿ ಅಲ್ಲಿಂದ ಮೀನನ್ನು ಕರ್ಕೊಂಡು ಬರ್ತಾನೆ. ಆಗ ಅಳಿಯಂದರೆ ಮನೆಯಲ್ಲಿ ನಿಮ್ಮಮ್ಮ ಇವಳನ್ನ ಸೇರಿಸಲ್ಲ ಅಂತ ಹೇಳಿದರು, ಇವಾಗ ನಾನಿದ್ದೀನತ್ತೆ, ನಾನಿರ್ಬೇಕಾದ್ರೆ ನನ್ನ ಹೆಂಡ್ತಿ ನನ್ನ ಜೊತೆನೇ ತಾನೇ ಇರಬೇಕು, ನನ್ನ ಜೊತೆನೇ ಇರ್ತಾಳೆ ಇರ್ತಾಳೆ ಕೂಡ ಅಂತ ಹೇಳಿ ಅಲ್ಲಿಂದ ಕರ್ಕೊಂಡು ಬರ್ತಾನೆ. ಬರ್ತಾ ಇರ್ತಾರೆ, ಅದನ್ನು ಶಾಂತಿ ನೋಡ್ಬಿಡ್ತಾಳೆ. ಏಯ್ ನಿಂತ್ಕೊಳ್ಳೋ ಅಲ್ಲಿ ಅಂತ ಹೇಳಿ ಹೇಳ್ತಾರೆ. ಆಗ ಏನು ಅಂತ ಹೇಳಿದಾಗ, ಇವಳನ್ನ ಮನೆ ಕರ್ಕೊಂಡು ಬರಬೇಡ ಅಂತ ಹೇಳಿದ್ದೆ ಅಲ್ವಾ, ಯಾಕೆ ಕರ್ಕೊಂಡು ಬಂದೆ ಅಂತ ಹೇಳಿದಾಗ, ಇವಳು ನನ್ನ ಹೆಂಡ್ತಿ, ಈ ಮನೆ ಸೊಸೆ, ಈ ಮನೆಯಿಂದನೇ ನೀವೆಲ್ಲ ಇವಳಿಂದನೇ ಅನ್ನ ತಿಂತಾ ಇರೋದು ಅಂತ ಹೇಳಿದಾಗ, ಏನೋ ಹೇಳ್ತಾ ಇದೆಯಾ ಅಂತ ಹೇಳಿ ಕೆನ್ನೆ ಕೊಡ್ಬಿಡ್ತಾಳೆ. ಅತ್ತೆ ಅತ್ತೆ ದಯವಿಟ್ಟು ಅತ್ತೆ, ನಿಮಗೆ ಏನಾದರೂ ಕೋಪ ಇತ್ತು ಅಂತಂದರೆ ನನ್ನ ಕೆನ್ನೆಗೆ ಹೊಡೀರಿ, ನನಗೆ ಎಷ್ಟು ಬೇಕಿದ್ರೂ ಹೊಡೀರಿ, ನಾನು ಅದನ್ನು ಸಹಿಸ್ಕೋತೀನಿ, ದಯವಿಟ್ಟು ನನ್ನ ಗಂಡನ ಮೇಲೆ ಕೈ ಮಾಡಬೇಡಿ ಅಂತ ಹೇಳಿ ಹೇಳ್ತಾಳೆ. ಏನೇ ನನಗೆ ತಿರ್ಕೊಂಡು ಉತ್ತರ ಕೊಡೋದಕ್ಕೆ ಬರ್ತೀಯ ಅಂತ ಹೇಳಿ ಶಾಂತಿ ಮೇ ಹೋಗಿ ಮೀನನ ಮೇಲೆ ಕೈ ಮಾಡೋದಕ್ಕೆ ಹೋಗ್ಬಿಡ್ತಾಳೆ. ಇದನ್ನ ನೋಡಿ ರಂಗನಾಥ್ ಅವ್ರಿಗೆ ತುಂಬಾ ಶಾಕ್ ಆಗಿಬಿಡುತ್ತೆ. ಹಾಗೆ ಸೂರ್ಯ ಕೂಡ ಕೋಪ ಮಾಡ್ಕೊಂಡು ನೋಡ್ತಾ ಇರ್ತಾನೆ. ಅಷ್ಟರಲ್ಲಿ ಸೂರ್ಯ ಅವಳನ್ನ ಈ ಕಡೆ ಹೇಳ್ಕೊಂಡ್ಬಿಡ್ತಾನೆ. ಸಕ್ಕರೆ ಅಂತ ಹೇಳಿ ಹೇಳ್ತಾನೆ. ಏನೋ ಇವಳು ತಮ್ಮ ನನ್ನ ದುಡ್ಡನ್ನು ಕತ್ಕೊಂಡು ಹೋಗಿರೋದಲ್ದೇ ಇವ್ರ ಮನೆಯವ್ರು ಎಲ್ಲರೂ ನನಗೆ ಉಪದೇಶ ಕೊಡೋದಕ್ಕೆ ಬರ್ತಾರ, ನನ್ನ ದುಡ್ಡಲ್ಲಿ ಇವರೆಲ್ಲ ವ್ಯವಹಾರ ಮಾಡ್ತಾ ಇದ್ದಾರೆ, ಸಕ್ಕರೆ ತಪ್ಪಾಗಿ ಮಾತಾಡ್ತಾ ಇದೆಯಾ, ಇದೆಲ್ಲ ಸರಿ ಇರೋದಿಲ್ಲ. ಏನೋ ಸರಿ ಇರೋದಿಲ್ಲ, ನಾನು ಸರಿಯಾಗೇ ಮಾತಾಡ್ತಾ ಇದ್ದೀನಿ, ನಾನು ದುಡ್ಡು ಕತ್ಕೊಂಡು ಹೋಗಿದ್ದಾನಲ್ಲ ಇವಳೇ ಹೇಳ್ಕೊಟ್ಟಿರ್ತಾನೆ ಕಣೋ, ಹೆಂಗಿದ್ರು ಗೊತ್ತಿರುತ್ತೆ ನಾನು ಎಲ್ಲಿ ಹೋಗ್ತೀನಿ ಎಲ್ಲಿ ಬರ್ತೀನಿ ಅನ್ನೋದು, ಅದಕ್ಕೆ ಇವಳೇ ಹೇಳ್ಕೊಟ್ಟು ಹಾಗೆಲ್ಲ ಮಾಡಿದ್ದಾಳೆ ಅಂತ ಹೇಳಿದಾಗ, ಅವಳೇ ಹೇಳ್ಕೊಟ್ಟಂಗೆಲ್ಲ ಮಾಡೋದಾಗಿತ್ತು ಅಂತಂದರೆ ಇಷ್ಟು ದಿನ ಅವಳು ನಮ್ಮ ಮನೆಯಲ್ಲಿ ಹೀಗೆ ಇರಬೇಕಾಗಿತ್ತು ಅಂತ ಏನೂ ಇಲ್ಲ, ತನಗೇನು ಬೇಕೋ ಅದನ್ನೆಲ್ಲ ಮಾಡ್ಕೊಂಡು ಆರಾಮಾಗಿರ್ಬೋದಾಗಿತ್ತು. ಈಗಲೂ ನಿಮ್ಗೆಲ್ರಿಗೂ ಕೂಡ ಅದು ಬೇಕು ಕೇಳಿ ಕೇಳಿದ್ದನ್ನೆಲ್ಲ ಬೇಸ್ ಬೇಸ್ ಹಾಕ್ಕೊಂಡು ಚಾಕ್ರಿ ಮಾಡೋ ಅವಶ್ಯಕತೆ ಅವಳಿಗಿಲ್ಲ ಸಕ್ಕರೆ ಅಂತ ಹೇಳ್ತಾರೆ. ಶಾಂತಿ, ನೀನು ತುಂಬ ದೊಡ್ಡ ತಪ್ಪು ಮಾಡ್ತಾ ಇದೀಯಾ. ತಪ್ಪು ಮಾಡಿರೋನು ಅವಳ ತಮ್ಮ ಇರ್ಬೋದು, ಆದರೆ ಅವಳ ತಪ್ಪು ಏನೂ ಇಲ್ಲ ಇದರಲ್ಲಿ, ಅವಳು ಈ ಮನೆ ಸೊಸೆ, ಅದಕ್ಕೆ ನಿಂಗೆ ಹೇಳ್ತಾ ಇದ್ದೀನಿ ತುಂಬ ದೊಡ್ಡ ತಪ್ಪು ಮಾಡ್ತಾ ಇದೆಯಾ, ಇದೆಲ್ಲ ಸರಿ ಇರೋದಿಲ್ಲ, ನೀವು ಸುಮ್ಮನೆ ಇರ್ರಿ. ಅವತ್ತೇ ಹೇಳ್ದೆ ಇಂಥ ದರಿದ್ರದವರು ಕಳ್ಬಡ್ಡಿ ಮಕ್ಕಳು ಮನೆ ಎಲ್ಲ ಮನೆ ಹೆಣ್ಮಕ್ಳನ್ನ ನಮ್ಮ ಮನೆಗೆ ಸೊಸೆ ಮಾಡ್ಕೊಳ್ಳೋದು ಬೇಡ ಅಂತ ಹೇಳಿ. ಅಬ್ಬಾ ಹೇಗೋ ನಮ್ಮ ಮನೋಜ ಇಲ್ಲಿಂದ ಓಡೋಗಿ ತುಂಬ ಒಳ್ಳೆ ಕೆಲಸ ಮಾಡಿಬಿಟ್ಟ, ಅವನು ರೋಹಿಣಿ ಅಂತ ಒಳ್ಳೆ ಹುಡುಗಿನ ಮದುವೆ ಮಾಡ್ಕೊಂಡ. ಇವನು ಬುದ್ಧಿ ಕಲ್ತಿರೋದಕ್ಕೆ ಇವನ್ ಥರ ಬುದ್ಧಿ ಇರೋರ ಮನೆಯಿಂದನೇ ಇವನಿಗೆ ಹೆಣ್ಣು ಸಿಕ್ಕಿರೋದು ಅಂತ ಹೇಳಿ ಬೈದ್ಬಿಡ್ತಾರೆ. ಅತ್ತೆ ಅಂತ ಹೇಳಿ ಕೋಪ ಮಾಡ್ಕೊತಾ ಇರ್ತಾಳೆ. ಏಯ್ ಏನೇ ಏನು ಜೋರಾಗಿ ಕೂಗ್ತಾ ಇದೆಯಾ, ಏನು ಅನ್ಕೊಂಡ್ಬಿಟ್ಟಿದ್ಯಾ ಅಂತ ಹೇಳಿ, ನೀವು ಮಾಡಿದ್ದನ್ನೆಲ್ಲ ಅನ್ನಿಸ್ಕೊಂಡಿರೋದಕ್ಕೆ ಇದು ಸಕ್ಕರೆ ಸಕ್ಕರೆ ಮನೆ, ಇದು ನನ್ನ ಮನೆ, ಇಲ್ಲಿ ಯಾರು ಇರಬೇಕು ಯಾರು ಇರಬಾರ್ದು ಅಂತ ನಿರ್ಧಾರ ಮಾಡೋದು ನಾನು ಅಂತ ಹೇಳ್ತಾಳೆ. ಈಗ ಫುಲ್ಲು ರೋಹಿಣಿ ಖುಷಿ ಪಡ್ತಾ ಇರ್ತಾಳೆ. ಅಂತೂ ಅತ್ತೆ ಇವತ್ತು ಅವ್ರು ನಮ್ಮ ಮನೆಯಿಂದ ಆಚೆ ಆಗ್ತಾಳೆ. ಹಾಗೆ ಶ್ರುತಿ ಅವ್ರ ಅಮ್ಮಂಗೂ ಕೂಡ ಏನಾದರೂ ಪ್ಲ್ಯಾನ್ ಮಾಡಿ ಇಲ್ಲಿಂದ ಹೋಗೋ ಥರ ಮಾಡಿಬಿಟ್ರೆ ನಾನು ಈ ಮನೆಯಲ್ಲಿ ರಾಣಿ ಥರ ಇರ್ಬೋದು ಅಂತ ಹೇಳಿ ಖುಷಿ ಪಡ್ತಾ ಇರ್ತಾಳೆ. ಇದಿಷ್ಟು ಭಾನುವಾರದ ಒಂದು ಪುಟ್ಟ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್.